ಬನ್ನಿ ಸ್ನೇಹಿತರೆ, ನಾವು ಇವತ್ತು ಮೆಟ್ಟಿಲನ್ನೇರಿ ಹೋಗುತ್ತಿರುವುದು ಹಂಪಿಯ ದಕ್ಷಿಣ ದ್ವಾರ ಎಂದೇ ಪ್ರಸಿದ್ಧವಾಗಿರುವ ಜಂಬುನಾಥ ಸ್ವಾಮಿ ಹೆಸರಿನಿಂದ ಕರೆಯಲ್ಪಡುವ ಶಿವನ ದೇವಾಲಯಕ್ಕೆ. ಈ ದೇವಾಲಯವು ಹೊಸಪೇಟೆ ಸಮೀಪದಲ್ಲಿರುವ ಹಚ್ಚ ಹಸಿರಿನಿಂದ ಕೂಡಿದ ಲೋಹಾದ್ರಿ ಗುಡ್ಡದ ಮಧ್ಯದಲ್ಲಿರುವ ದೇವಸ್ಥಾನವಿದು. ಈ ದೇವಸ್ಥಾನಕ್ಕೆ 700 ವರ್ಷಗಳ ಇತಿಹಾಸವಿದೆ. ರಾಮಾಯಣ ಕಾಲದಲ್ಲಿ ಜಾಂಬವಂತನು ಶಿವನ ಕುರಿತು ಘೋರ ತಪಸ್ಸಿನಿಂದ ಶಿವನು ಪ್ರತ್ಯಕ್ಷನಾಗಿ, ಶಿವನ ಕೋರಿಕೆಯಿಂದ ಬ್ರಹ್ಮದೇವನೂ ಕೂಡ ಪ್ರತ್ಯಕ್ಷನಾಗಿ ಇಬ್ಬರು ಇಲ್ಲೇ ನೆಲೆಸಿದರಂತೆ. ಆದ್ದರಿಂದ ಈ ದೇವಾಲಯಕ್ಕೆ ಜಂಬುನಾಥ ಸ್ವಾಮಿ ದೇವಾಲಯವೆಂದೇ ಹೆಸರು ಬಂತಂತೆ. ಈ ದೇವಾಲಯದಲ್ಲಿ ಇನ್ನೊಂದು ವಿಶೇಷತೆ ಏನೆಂದರೆ ಏಕಮುಖದ ಬ್ರಹ್ಮದೇವರನ್ನು ಪ್ರತ್ಯಕ್ಷವಾಗಿ ಕಾಣಬಹುದು. ಈ ದೇವಾಲಯವನ್ನು ತ್ರಿಶಂಕು, ಚೋಳ ಮತ್ತು ಪೌಳ ಎಂಬ ಮೂವರು ರಾಜರು ಸೇರಿ ನಿರ್ಮಿಸಿರುವ ಪ್ರತೀತಿ ಇದೆ. ಇನ್ನು ಅನೇಕ ಅದ್ಭುತಗಳಿಂದ ಕೂಡಿದ ದೇವಸ್ಥಾನವಿದಾಗಿದೆ. ಅದರಲ್ಲಿ ನನಗೆ ಕಂಡು ಬಂದಂತಹ ವಿಶೇಷತೆಗಳೇನೆಂದರೆ ಸೂರ್ಯನ ಕಿರಣಗಳು ತಾಗದ ಬಾವಿ ಕಾಣಬಹುದು. ಈ ಬಾವಿಗೆ ಕಾಂಚನ ತೀರ್ಥದ ಪವಿತ್ರ ಬಾವಿ ಎಂದೇ ಕರೆಯುತ್ತಾರೆ. ಕಾಂಚನ ತೀರ್ಥದ ಬಾವಿಯ ನೀರಿನಲ್ಲಿ ತಲೆ ಸ್ನಾನ ಮಾಡಿ ಪಕ್ಕದಲ್ಲೇ ಇದ್ದ ಬ್ರಹ್ಮದೇವರ ಗುಡಿಯ 5 ಪ್ರದಕ್ಷಿಣೆ ಹಾಕಿ ತದನಂತರ ಜಂಬುನಾಥ ಸ್ವಾಮಿಯ ಗುಡಿಯನ್ನು 5 ಪ್ರದಕ್ಷಿಣೆ ಹಾಕುವುದರಿಂದ ಮದುವೆ ಆಗದವರಿಗೆ ಕಂಕಣ ಭಾಗ್ಯ, ಮಕ್ಕಳು ಆಗದವರಿಗೆ ಮಕ್ಕಳ ಭಾಗ್ಯ ಕೂಡಿ ಬರುತ್ತದೆ ಎಂಬ ಭಕ್ತರ ನಂಬಿಕೆ ಮತ್ತು ವಿಶ್ವಾಸವಿದೆ. ಎಷ್ಟೋ ಭಕ್ತರ ನಂಬಿಕೆ ಇದಾಗಿದೆ. ಗರ್ಭಗುಡಿಗೆ ಮುಂದೆ ಸಾಗಿದಂತೆ ಸ್ವಾಮಿಯ ಮುಂಭಾಗದಲ್ಲಿ ಶ್ರೀ ಗಣೇಶ ವಿಗ್ರಹವಿದೆ. ಗಣೇಶನ ಆಶೀರ್ವಾದ ಪಡೆದು ಮುಂದೆ ಸಾಗಿದಂತೆ ದೇವಸ್ಥಾನದ ಮುಂಭಾಗದಲ್ಲಿ ಜಂಬುನಾಥ ಸ್ವಾಮಿಯ ಎದುರಿಗೆ 3 ನಂದಿ ವಿಗ್ರಹಗಳಿವೆ. ಈ ವಿಗ್ರಹಗಳು ಮಾತ್ರ ತುಂಬ ವಿಶೇಷವಾಗಿದೆ. ಅದು ಏನೆಂದರೆ ಮೂವರು ರಾಜರು ಸೇರಿ ಕಟ್ಟಿದ ಈ ದೇವಸ್ಥಾನಕ್ಕೆ 3 ನಂದಿ ವಿಗ್ರಹಗಳು ಪ್ರತಿಷ್ಠಾಪನೆಯಾಗಿದೆ. ನೋಡ ನೋಡುತ್ತಲೇ ಶಿವನು ಸಾಕ್ಷಾತ್ ಕೈಲಾಸದಿಂದ ಧರೆಗೆ ಇಳಿದಂತೆ ಬಂದನೋ ಎಂಬಂತೆ ಜಂಬುನಾಥ ಸ್ವಾಮಿ ದರ್ಶನವಾಗುತ್ತದೆ. ಸ್ನೇಹಿತರೆ, ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಶೇರ್ ಮಾಡುವುದರಿಂದ ಅವರಿಗೂ ಸಹಾಯವಾಗುತ್ತದೆ. ಈ ದೇವಸ್ಥಾನಕ್ಕೆ ಹೋಗುವ ದಾರಿ ಬಹಳ ಸುಲಭ. ಹೊಸಪೇಟೆಯಿಂದ ಬಳ್ಳಾರಿಗೆ ಹೋಗುವ ರಸ್ತೆ ಮಧ್ಯೆ, ಅಂದರೆ ಹೊಸಪೇಟೆಯಿಂದ 6ರಿಂದ 7 ಕಿಲೋಮೀಟರ್ ದೂರ ಕ್ರಮಿಸಿದರೆ ಈ ದೇವಸ್ಥಾನಕ್ಕೆ ಹೋಗಬಹುದು. ಮತ್ತು ಬಸ್ ಸ್ಟ್ಯಾಂಡಿನಿಂದ ಆಟೋ ವ್ಯವಸ್ಥೆಯೂ ಕೂಡ ಈ ದೇವಸ್ಥಾನಕ್ಕೆ ಆಟೋ ವ್ಯವಸ್ಥೆ ಇರುತ್ತದೆ. ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವ ಹೊಂದಿರುವ ಪುರಾತನ ಶಿವನ ದೇವಾಲಯವು ಇದಾಗಿದೆ.